ಬೆಂಗಳೂರು ನಗರ ಜಿಲ್ಲಾ ಘಟಕ ಮತ್ತು ಯಲಹಂಕ ಘಟಕಕ್ಕೆ ನೂತನ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿದ್ದಾರೆ PVC ಸ್ವಾಭಿಮಾನ ಸಂಘಟನೆಗೆ. ಈ ಸಂದರ್ಭದಲ್ಲಿ ಹೊಸ ಪದಾಧಿಕಾರಿಗಳಿಗೆ ಏನು ಸಲಹೆ, ಸೂಚನೆಗಳು, ಮಾರ್ಗದರ್ಶನ ಹೇಳಕ್ಕೆ ಇಷ್ಟಪಡ್ತೀರಣ್ಣ?
ದಿವಂಗತ ಹಿರಿಯ ನಾಯಕರಾಗಿರ್ತಕ್ಕಂಥ ಮಾನ್ಯ ಜಗದೀಶ್ ಶಂಕರ್ ಅವರು ಹುಟ್ಟು ಹಾಕಿದಂಥ 1991ರಂದು ಹುಟ್ಟಿ ಹಾಕಿದಂಥ ಪ್ರಜಾ ವಿಮೋಚನೆ ಚಳವಳಿಯನ್ನು ಇವತ್ತು ಇದುವರೆಗೂ ಕೂಡ ಕಟ್ಟಿ ಬೆಳೆಸ್ತಾ ಇದ್ದೀವಿ. ಪ್ರಜಾ ವಿಮೋಚನಾ ಚಳವಳಿ ಅಂದರೆ ಎಲ್ಲ ಜಾತಿಯ ಶೋಷಿತರ ಸಮಗ್ರ ಹೋರಾಟದ ಒಂದು ಮುಂಚೂಣಿ ನಾಯಕತ್ವ ಇರುವ ಒಂದು ಸಂಘಟನೆ. ಮೂಲತಃ ಸಂವಿಧಾನ ಮತ್ತು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯಗಳು, ಸಾಂಸ್ಕೃತಿಕ ನಾಯಕ ಬಸವಣ್ಣವರು, ಭಗವಾನ್ ಬುದ್ಧ ಇವರ ಆದರ್ಶ ಮತ್ತು ತತ್ವಗಳ ಅಡಿಯಲ್ಲಿ ನಾವು ಕಾರ್ಯನಿರ್ವಹಣೆ ಮಾಡ್ತಾ ಬಂದಿದ್ದೇವೆ. 30 ವರ್ಷಕ್ಕೂ ಅಧಿಕ 3 ದಶಕಗಳಿಂದ ಪ್ರಜಾ ವಿಮೋಚನೆ ಚಳವಳಿಯನ್ನು ಕಟ್ಟಿ ಬೆಳೆಸಿದ್ದೇವೆ, ಇಲ್ಲಿವರೆಗೂ ತಂದಿದ್ದೇವೆ. ವಿಶೇಷ ಅಂದರೆ ದೇಶ ಯುವಕರ ಕೈಯಲ್ಲಿ ಇರಬೇಕು. ಯುವಕರ ಪಾತ್ರ ಭಾಳ ಮಹತ್ವವಾದದ್ದು. ಇಂದಿನ ಯುವಕರು ಇವತ್ತು ಏನು ಮಾಡ್ತಾವ್ರಂದರೆ, ಶಿಕ್ಷಣ ಪಡ್ಕೊಂಡ ನಂತರ ವ್ಯಸನಕ್ಕೆ ಹೋಗುವಂಥ, ವ್ಯಸನಕ್ಕೆ ತಲೆ ಕೊಡುವಂಥ, ಆ ವ್ಯಸನದಿಂದ ಆಗುವ ಸಾಮಾಜಿಕ ಒಂದು ದುರಂತಗಳಿಗೆ ಸಾಕ್ಷಿಯಾಗುವಂಥ ಒಂದು ಸನ್ನಿವೇಶ ನಿರ್ಮಾಣ ಮಾಡ್ತಾಯಿದ್ದಾರೆ. ಇವತ್ತು ಅದೇ ಯುವಕರು, ಶಿಕ್ಷಣ ಪಡೆದಂಥ ಯುವಕರು, ನಿರುದ್ಯೋಗಿ ಯುವಕರು ಗುಂಪುಗೂಡಿ ಗಾಂಜಾ, ಅಫೀಮು ಅಂತಹ ಒಂದು ಮಾರಕವಾದಂಥ ಚಟಕ್ಕೆ ಬಿದ್ದು ಇವತ್ತು ಸಮಾಜದ ಸ್ವಾಸ್ಥ್ಯವನ್ನು ಕೆಡಿಸ್ತಾ ಇದ್ದಾರೆ. ಅಂಥ ಯುವಕರನ್ನು ಸಂಘಟಿಸಿ ಸಾಮಾಜಿಕ ಸಮಸ್ಯೆಗಳತ್ತ ಗಮನ ಹರಿಸುವಂಥ ಕೆಲಸ ಮಾಡ್ತಾ ಇರತಕ್ಕಂಥ ಒಬ್ಬ ಪ್ರಜಾ ವಿಮೋಚನೆ ಚಳವಳಿ ಸ್ವಾಭಿಮಾನ ಸಂವಿಧಾನದ ಆಶಯಗಳನ್ನು ಕಲಿಸಿ ಸಂವಿಧಾನದ ತತ್ವ ಮತ್ತು ಸಿದ್ಧಾಂತಗಳು, ಅದರ ಅನುಚ್ಛೇದಗಳು, ಅದರ ಕಾನೂನು ವ್ಯಾಪ್ತಿಯಲ್ಲಿರ್ತಕ್ಕಂಥ ಕಾಯ್ದೆಗಳನ್ನು ಮನನ ಮಾಡಿ, ಯುವಕರಿಗೆ ಮನನ ಮಾಡಿ ಸಮಾಜ ಕಟ್ಟಲಿಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು ಅನ್ನುವಂಥ ಸದುದ್ದೇಶದಿಂದ ಇವತ್ತು ಬೆಂಗಳೂರು ನಗರ ಜಿಲ್ಲಾ ಶಾಖೆ ವತಿಯಿಂದ ಮಾನ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಅಯೂಬ್ ಖಾನ್ರವರ ಅಧ್ಯಕ್ಷತೆಯಲ್ಲಿ ಇವತ್ತು ಸಭೆಯನ್ನು ಕರೆಯಲಾಗಿತ್ತು. ಸಭೆಯ ನೇತೃತ್ವವನ್ನು ನಾನೇ ವಹಿಸಿದ್ದೆ.
ಇವತ್ತಿನ ಯುವಕರನ್ನ ಬೆಂಗಳೂರು ಗ್ರಾಮ, ಇದು ಬೆಂಗಳೂರು ನಗರ ಜಿಲ್ಲಾ ಶಾಖೆಗೆ ಯುವ ಘಟಕವನ್ನು ನಾವು ಶಾಖೆನ ಇವತ್ತು ತೆರೆದಿದ್ದೇವೆ. ಆ ಶಾಖೆಗೆ ಸುಮಾರು 20 ಮಂದಿ ಯುವಕರನ್ನ ನಾವು ಆಯ್ಕೆ ಮಾಡಿದ್ದೇವೆ, ನೂತನ ಪದಾಧಿಕಾರಿಗಳನ್ನಾಗಿ ಆಯ್ಕೆ ಮಾಡಿದ್ದೇವೆ. ಯುವಕರು ತನ್ನ ಪರಿಧಿ ಒಳಗಡೆ ಈ ಸಮಾಜಕ್ಕೆ, ಸಮಾಜದ ಆಗುಹೋಗುಗಳ ಬಗ್ಗೆ, ಸಮಾಜದಲ್ಲಿ ನಡ್ತಕ್ಕಂಥ ಅಸ್ಪೃಶ್ಯತೆ, ಅನ್ಯಾಯ, ಅತ್ಯಾಚಾರ, ಸಾಮಾಜಿಕ ಶೋಷಣೆ, ದೌರ್ಜನ್ಯ, ಮೂಢನಂಬಿಕೆ, ಧರ್ಮದ ತಳಹದಿ ಮೇಲೆ ಇವತ್ತು ಅನೇಕ ವೈರುಧ್ಯಗಳನ್ನು ನೋಡ್ತಾ ಇದ್ದೀವಿ. ಧರ್ಮ ಮತ್ತು ದೇವರುಗಳ ಹೆಸರುಗಳಲ್ಲಿ ಇವತ್ತು ಸಮಾಜವನ್ನು ಅಸ್ತವ್ಯಸ್ತ ಮಾಡ್ತಕ್ಕಂಥ ಸನ್ನಿವೇಶವನ್ನು ಕೂಡ ನಾವು ಕಂಡಿದ್ದೇವೆ. ಇಂಥ ವೈರುಧ್ಯಗಳನ್ನು ಅಧ್ಯಯನ ಮಾಡಿ ನೀವು ಸಮಾಜದ ಪೂರಕವಾಗಿ, ಸಂವಿಧಾನದ ಪೂರಕವಾಗಿ, ಕಾನೂನಿನ ಅಡಿನಲ್ಲಿ ತಾವೆಲ್ಲರೂ ನಿಷ್ಠೆಯಿಂದ, ಪ್ರಾಮಾಣಿಕತೆಯಿಂದ, ಬದ್ಧತೆಯಿಂದ ಕೆಲಸ ಮಾಡೋದ್ರ ಮೂಲಕ ದೇಶ ಕಟ್ಟಬೇಕಾಗಿದೆ. ಯುವಕರ ಪಾತ್ರ ಬಹಳ ಹಿರಿದಾಗಿದೆ. ಯುವಕರೇ ಈ ದೇಶದ ಬೆನ್ನೆಲುಬು. ಈ ನೀವು ಯುವಕರು ದೇಶದ ಬೆನ್ನೆಲುಬಾಗಿ ನೀವು ಮಾಡಬೇಕಾದಂಥ ಪಾತ್ರ ಏನು, ನಿಮ್ಮ ನಿರ್ವಹಣೆ ಏನು, ನಿಮ್ಮ ಹೊಣೆಗಾರಿಕೆ ಏನು, ಈ ಸಂವಿಧಾನದ ಆಶಯಗಳನ್ನು ಹೊತ್ಕೊಂಡು ನೀವು ಇಡೀ ಸಮಾಜವನ್ನು ಕಟ್ಟಿ ಕಟ್ಟಕಡೆ ವ್ಯಕ್ತಿಗೆ ಸಂವಿಧಾನಬದ್ಧ ಸವಲತ್ತುಗಳನ್ನು ಕಲ್ಪಿಸುವಂಥ ಕೆಲಸ ಮಾಡಬೇಕು. ಇವತ್ತು ಆಳುವಂಥ ಸರ್ಕಾರಗಳು ಸಂವಿಧಾನ ಸವಲತ್ತುಗಳನ್ನು ನಿರಾಕರಿಸ್ತಾ ಬಂದವೆ. ಒಂದು ಕಡೆ 1,000 ಕೋಟಿ ಇರ್ತಕ್ಕಂಥ ಶ್ರೀಮಂತ, ಮತ್ತೊಂದು ಕಡೆ ಪ್ರತಿ ತುತ್ತಕ್ಕೂ ಅಲಿತಾ ಇರ್ತಕ್ಕಂಥ ಒಬ್ಬ ಬಡವ. ಇಂಥ ಸಾಮಾಜಿಕ ಅದು ಪರಿಸ್ಥಿತಿ ಇರೋವಾಗ, ನಾವು ಅಸಮಾನತೆಯ ಪರಿಸ್ಥಿತಿ ಇರೋವಾಗ ನಾವು ಸಮಾನತೆ ಕಡೆ ನಾವು ಹೆಜ್ಜೆ ಹಾಕಬೇಕು. ಹೋರಾಟದ ಮೂಲಕ ಎಲ್ಲವನ್ನು ಪಡ್ಕೊಬೇಕು. ಹೋರಾಟದ ಮೂಲಕ ಎಲ್ಲವನ್ನು ಪಡ್ಕೊಂಡು ನಾವು ಈ ದೇಶವನ್ನು ಕಟ್ಟಲಿಕ್ಕೆ ಮುಂದಾಗಬೇಕು ಅನ್ನುವಂಥದ್ದು ಆಶಯಗಳನ್ನು ಹೊತ್ತು ಇವತ್ತು ಯುವಕರಿಗೆ ಒಂದು ಸಂದೇಶ ಕೊಟ್ಟಿದ್ದೇವೆ. ಆ ಸಂದೇಶವನ್ನು ಪಾಲಿಸ್ತಾರೆ ಅಂಥೇಳಿ ನಂಬ್ತೀವಿ. ಆ ಸಂದೇಶವನ್ನು ಇಡೀ ಸಮಾಜಕ್ಕೆ, ಇಡೀ ಜಿಲ್ಲೆಗೆ, ಇಡೀ ರಾಜ್ಯಕ್ಕೆ ಕೊಂಡೊಯ್ಯುವಂಥ ಕೆಲಸ ಯುವಕರು ಮಾಡ್ತಾರೆ ಅನ್ನುವಂಥ ಒಂದು ಆಶಾಭಾವನೆಯೊಂದಿಗೆ ನಾವಿದ್ದೇವೆ.
ತಮ್ಮ ಹೆಸರು?
ಮುನಿಆಂಜನಪ್ಪ, ರಾಜ್ಯಾಧ್ಯಕ್ಷರು, ಪ್ರಜಾ ವಿಮೋಚನೆ ಚಳವಳಿ ಸ್ವಾಭಿಮಾನ.